ಆಗಿರ್ತಕ್ಕಂಥ ನೆಗೆಟಿವ್ ಕೆಟ್ಟದನ್ನು ಬಿಡ್ಬೇಕು, ಬಿಟ್ಟಾಕ್ಬೇಕು. ಇವತ್ತಿಂದ ಹೊಸ ದಿನ ಅಂತ ಬದುಕ್ಬೇಕು. ಇರ್ತಕ್ಕಂಥ ಭಾವನೆಗಳನ್ನ ನೇರವಾಗಿ ಹೇಳ್ಬೇಕು, ಹಿಂಗಿದೆ, ಹಿಂಗ್ ನಡ್ಕೋ, ಹಿಂಗಿರು, ಹಿಂಗ್ ಮಾಡ, ಹಿಂಗ್ ಮಾಡ. ಸ್ನೇಹಿತರೆ, welcome back. ನೀವು ನೋಡ್ತಿದ್ರ Jai motivational speaker YouTube channel. ಇವತ್ತಿನ ಟಾಪಿಕ್ ಏನು ಅಂತ ಹೇಳಿದ್ರೆ, ಸಾಂಸಾರಿಕವಾಗಿ ಒಬ್ಬ ಗಂಡ ಆದವನ ಹತ್ರ ಯಾವೆಲ್ಲ ಕ್ವಾಲಿಟೀಸ್ ಇರ್ಬೇಕಾಗತ್ತೆ. ಒಂದು ಹೆಣ್ಣು ವಿಚಾರದಲ್ಲಿ, ಮಕ್ಕಳ ವಿಚಾರದಲ್ಲಿ, ತಂದೆ ತಾಯಿ ವಿಚಾರದಲ್ಲಿ, ಅಂಡ್ ಆರ್ಥಿಕ ವಿಚಾರದಲ್ಲಿ, ಸಾಮಾಜಿಕ ವಿಚಾರದಲ್ಲಿ, ಭಾವನಾತ್ಮಕ ವಿಚಾರವಾಗಿ ಒಬ್ಬ ಗಂಡ ಆದವನ ಹತ್ರ ಏನೆಲ್ಲ ಕ್ವಾಲಿಟೀಸ್ ಇರಬೇಕಾಗತ್ತೆ ಅನ್ನೋದನ್ನ ಇವತ್ತಿನ ವಿಡಿಯೋದಲ್ಲಿ 4 ಟಿಪ್ಸ್ ನ ಶೇರ್ ಮಾಡ್ತೀನಿ. ಚಾನಲ್ಗೆ ಹೊಸಬರಾಗಿದ್ರೆ ಸಬ್ಸ್ಕ್ರೈಬ್ ಮಾಡಿ. ಆದಷ್ಟು ಬೇಗ 20,000 ಕಂಪ್ಲೀಟ್ ಆಗಿದೆ, 25,000 ಆಗ್ಲಿ. ಅಂಡ್ ವಿಡಿಯೋಗೆ ಇಷ್ಟ ಆಗ್ತಿದ್ರೆ ಲೈಕ್ ಮಾಡಿ, ಅಂಡ್ ನೋಡಿದ ಮೇಲೆ ಕಮೆಂಟ್ ಮಾಡೋದನ್ನ ಮಾತ್ರ ಮರಿಬೇಡಿ. ಒಂದೊಂದೇ ಪಾಯಿಂಟ್ ನೋಡ್ತಾ ಹೋಗೋಣ ಏನಂತೇಳಿ. ಫಸ್ಟ್ ಬಂದು ಹೆಮ್ಮೆಯಿಂದ ಪ್ರೀತಿ ಮತ್ತೆ ಗೌರವ, ಪ್ರೀತಿ ಕೊಡುವಂತದ್ದು ಇರಬೇಕು ಅಂಡ್ ಗೌರವದಿಂದ ಕಾಣುವಂತ ಗುಣ ಗಂಡನಲ್ಲಿ ಇರ್ಬೇಕಾಗತ್ತೆ. ತನ್ನ ಹೆಂಡತಿ ಅಂತ ಬಂದಾಗ ಪ್ರೀತಿಯಿಂದ ಕಾಣುವಂತದ್ದೊಂದು ಮೆಂಟಾಲಿಟಿ ಇರ್ಬೇಕಾಗತ್ತೆ. ಅದೇ ಹೆಂಡತಿನ ಗೌರವದಿಂದ ನಡೆಸ್ಕೊಳ್ಬೇಕು, ಆ ಒಂದು ಗುಣ ಇರ್ಬೇಕಾಗತ್ತೆ. ಬರೀ ಹೆಂಡತಿಯಲ್ಲಿ ಮಾತ್ರ ಪ್ರೀತಿ ಮತ್ತೆ ಗೌರವ ಕಂಡ್ರೆ ಸಾಕಾಗಲ್ಲ, ಮಕ್ಕಳ ಹತ್ರನೂ ಅಷ್ಟೇ. ಒಬ್ಬ ಆ ಒಂದು ಸಂಸಾರದ ಯಜಮಾನ ಆದಂತವನು ಸಾಂಸಾರಿಕವಾಗಿ ಹೆಂಡತಿ ಹತ್ರನೂ ಕೂಡ ಪ್ರೀತಿಯಿಂದ ನಡೆದುಕೊಳ್ಬೇಕು. ಅಂಡ್ ಜೊತೆಗೆ ಮಕ್ಕಳ ಹತ್ರನೂ ಅಷ್ಟೇನೆ. ಮಕ್ಕಳು ಅವ್ರ ತಂದೆ ತಾಯಿ ಏನ್ ಗಂಡ ಅಂತ ಇರ್ತಾರೆ, ಅವ್ರ ತಂದೆ ತಾಯಿ ಅವರ ಅಪ್ಪ ಅಮ್ಮನ ಹತ್ರನೂ ಕೂಡ ಅಷ್ಟೇ ಪ್ರೀತಿಯಿಂದ ಗೌರವದಿಂದ ಕಾಣುವಂತ ಒಂದು ಗುಣ ಇರಬೇಕಾಗತ್ತೆ. ಯಾವಾಗ ಈ ಗುಣಗಳಿರತ್ತೆ ಅವನು ಬೆಸ್ಟ್ ಹಸ್ಬೆಂಡ್ಗೆ 100% ಸೂಟೇಬಲ್ ಆಗ್ತಾನೆ. Because ಪ್ರೀತಿ ಇದ್ದಾಗ ಒಂದೊಂದು ಸಂಸಾರ ಜನರೇಟ್ ಆಗುತ್ತೆ. ಸಂಸಾರನೇ ಒಂದು ಪ್ರೀತಿ ಅಂತ ಹೇಳೋಣ. ನೆಕ್ಸ್ಟ್ ಪಾಯಿಂಟ್ ಏನಂತ ಹೇಳಿದ್ರೆ ಹೊಣೆಗಾರಿಕೆಯನ್ನು ಹೊರುವಂತ ಶಕ್ತಿ. ಸೊ ಹೊಣೆಗಾರಿಕೆ ಅಂತ ಹೇಳಿದ್ರೆ ಏನು, ಯಾವ ತರ ಹೊಣೆಗಾರಿಕೆಯನ್ನು ಹೊರಬೇಕಾಗತ್ತೆ ಅಂತ ಹೇಳಿದ್ರೆ, ಫಸ್ಟ್ ಒಂದು ಆರ್ಥಿಕವಾಗಿ ಹೊಣೆಯನ್ನು ಹೊರುವಂತ ನಾಯಕತ್ವದ ಗುಣ ಇರ್ಬೇಕಾಗತ್ತೆ, ಆ ಕ್ವಾಲಿಟಿ ಇರ್ಬೇಕಾಗತ್ತೆ. ಅಂದ್ರೆ ಫಿನಾನ್ಸಿಯಲಿ ದುಡಿಯುವಂಥದ್ದು ಇರ್ಬೋದು, ಅಂಡ್ ಅದನ್ನ ಮ್ಯಾನೇಜ್ ಮಾಡುವಂಥದ್ದು ಇರ್ಬೋದು, ಅಂಡ್ ಸಮಾಜದಲ್ಲಿ ನಾವ್ ಹೇಗ್ ಬದುಕ್ತಿದೀವಿ, ಈ ಸಾಮಾಜಿಕವಾಗಿನೂ ಕೂಡ ನಮ್ಗೆ ಹೊಣೆಗಾರಿಕೆಯನ್ನ ಹೊತ್ಕೊಳ್ಳೋದು. ಅಂದ್ರೆ ಈಗ ಮನೆ ಹೆಣ್ಮಕ್ಳಿದ್ದಾರೆ, ನೀವೇ main pillar of the house ಅಂದಾಗ, ಯಜಮಾನ ಅಂದಾಗ, ಆಗು ಹೋಗುಗಳು ಕಂಪ್ಲೀಟ್ ಆಗಿ ನಿಮ್ಮ ಸಮಾಜದಲ್ಲಿ ಏನ್ ನಡೆದ್ರು ಕೂಡ ಅದಕ್ಕೆ ನೀವು ಫಸ್ಟ್ ನಾಯಕನಾಗಿ ಅಲ್ಲಿ ನಿಂತ್ಕೋಬೇಕಾಗತ್ತೆ. ಆ ಒಂದು ಎಬಿಲಿಟಿ ನಿಮ್ಮಲ್ಲಿ ಇರ್ಬೇಕಾಗತ್ತೆ, ಆ ಗುಣನೂ ನಿಮ್ಮಲ್ಲಿ ಇರ್ಬೇಕಾಗತ್ತೆ. ಸೊ ನೆಕ್ಸ್ಟ್ ಬಂದು ಏನಂತ ಹೇಳಿದ್ರೆ ಭಾವನಾತ್ಮಕವಾಗಿ, ಬರೇ ಹಣಕಾಸಿನ ವಿಚಾರದಲ್ಲಿ ಚೆನ್ನಾಗಿ ದುಡ್ದಾಗ್ತಾ ಇದೀನಿ, ಭಾವನಾತ್ಮಕವಾಗಿ ಮನೆಯವ್ರು ಯಾರೊಟ್ಟಿಗೂ ನಾನು ಮಾತಾಡ್ತಿಲ್ಲ ಅಂದಾಗ್ಲೂ ಕೂಡ ವೇಸ್ಟ್ ಆಗ್ಬಿಡುತ್ತೆ. ನೀವೆಷ್ಟು ಹಣಕಾಸಿನ ವಿಚಾರದಲ್ಲಿ ಕರೆಕ್ಟ್ ಆಗಿದ್ದೀರೋ ಇದನ್ನು ಬ್ಯಾಲೆನ್ಸ್ ಮಾಡ್ಬೇಕು, ಭಾವನಾತ್ಮಕವಾಗಿನೂ ಕೂಡ, ಅದರೊಟ್ಟಿಗೆ ಸಾಮಾಜಿಕವಾಗಿನೂ ಬ್ಯಾಲೆನ್ಸ್ ಮಾಡ್ಬೇಕು, ಎಲ್ಲಾನು ಬೇಕು. ಬರೀ ನಾ ಇದಷ್ಟೇ ಕೀರ್ತೀನಿ ಅಂದಾಗ ಇಲ್ಲಿ ಫ್ಯಾಮಿಲಿ ಸಫರ್ ಆಗ್ತಿರುತ್ತೆ. ಈಗ ಫ್ಯಾಮಿಲಿ ಪ್ಲಸ್ ಅದಷ್ಟೇ ಅಂದಾಗ ನೀವು ಸಮಾಜದಲ್ಲಿ ಓಡಾಡೋದು ಕಷ್ಟ ಆಗ್ಬಿಡುತ್ತೆ. ಎಲ್ಲಾನು ಬೇಕು ಮನುಷ್ಯನಿಗೆ ಅಂದ್ಮೇಲೆ ಆ ಕ್ವಾಲಿಟೀಸ್ ಇಲ್ಲ ಅಂದ್ರೆ ಬಿಲ್ಡ್ ಮಾಡ್ಕೋಬೇಕು. ಬಟ್ ಸಾಂಸಾರಿಕವಾಗಿ ಒಬ್ಬ ಹೆಂಡತಿ ಹತ್ರ ಅಥವಾ ಒಂದು ಫ್ಯಾಮಿಲಿಗೆ ಒಬ್ಬ ಗಂಡ ಆದಂತ ಈ ಕ್ವಾಲಿಟೀಸ್ ನ ಬಿಲ್ಡ್ ಮಾಡ್ಕೋಬೇಕಾಗತ್ತೆ. ಅಂದ್ರೆ ಹೊಣೆಗಾರಿಕೆನ, ಜವಾಬ್ದಾರಿಗಳನ್ನ ತಗೊಳ್ಳುವಂಥದ್ದು. ನೆಕ್ಸ್ಟ್ ಬಂದೇನಂದ್ರೆ ಸಹನೆ ಮತ್ತೆ ಸಹಕಾರ ವೆರಿ ಇಂಪಾರ್ಟೆಂಟ್ ಆಗುತ್ತೆ. ಸಹನೆ ಮತ್ತೆ ಸಹಕಾರಿ ಅಂದ್ರೆ ನೋಡಿ, ಸಂಸಾರ ಅಂದ್ಮೇಲೆ ಸುಮಾರು ಸಮಸ್ಯೆಗಳು ಬರುತ್ತೆ. ಅಲ್ಲಿ ಆರ್ಥಿಕವಾಗಿ ಬರ್ಬೋದು, ಭಾವನಾತ್ಮಕವಾಗಿರ್ಬೋದು, ಅಥವಾ ಸಮಾಜದಿಂದನೂ ಬರ್ಬೋದು. ಅದನ್ನೆಲ್ಲಾನು ಕೂಡ ಸಹನೆ, ತಾಳ್ಮೆಯಿಂದ ನಿಂತ್ಕೊಂಡು ಪೇಷನ್ಸ್ ಇಂದ ಅದನ್ನೆಲ್ಲ ಪರಿಹಾರ ಮಾಡುವಂತ ಗುಣ ಇರಬೇಕು. ಅಂಡ್ ಹೆಂಡತಿಯೊಟ್ಟಿಗೆ ನಿಂತ್ಕೊಂಡು ಅದನ್ನ ಪರಿಹಾರ ಮಾಡುವಂತ. ಅಂಡ್ ಈಗ ನೋಡಿ, ಹೆಂಡತಿ ಏನೋ ಕೆಲವೊಂದಿಷ್ಟು ವಿಚಾರದಲ್ಲಿ ಲೈಕ್ ಈಗ ಅತ್ತೆ ಮಾವ ವಿಚಾರದಲ್ಲಿ, ಮಕ್ಕಳ ವಿಚಾರದಲ್ಲಿ, ಅಥವಾ ಸಮಾಜದಲ್ಲಿ ಏನೋ ಸಣ್ಣ ಪುಟ್ಟ ಪ್ರಾಬ್ಲಮ್ಸ್ಗಳು ಬರುತ್ತೆ, ಇಲ್ಲ ಅಂತಲ್ಲ. ಅದನ್ನ ಸಹನೆಯಿಂದ ಹೆಂಡತಿ ಒಟ್ಟಿಗೆ ನಿಂತು, ಆ ಫ್ಯಾಮಿಲಿ ಒಟ್ಟಿಗೆ ನಿಂತು ಅದನ್ನ ಫೇಸ್ ಮಾಡುವಂತ ಗುಣ, ಸಹಕಾರ ಮಾಡುವಂಥದ್ದು, ಸಹನೆಯಿಂದ ನಡ್ಕೊಳ್ಳುವಂಥದ್ದು ಗಂಡನಲ್ಲಿ ಇರ್ಬೇಕಾಗತ್ತೆ. ನಾನು ಹೇಳ್ತಾ ಇರೋದು ಯಾರು ಹೆಣ್ಮಕ್ಳ ಪರ ಗಂಡ್ಮಕ್ಳ ಪರ ಅಲ್ಲ, ಒಂದು ಫ್ಯಾಮಿಲಿ ಹಿಂಗಿದ್ರೆ ಆ ಫ್ಯಾಮಿಲಿ ಚೆನ್ನಾಗಿರುತ್ತೆ. ಸೊ ನನ್ನ ಫಂಡ, ನನ್ನ ಇಂಟೆನ್ಷನ್ ಅದೇ. ಇಲ್ಲಿ ಯಾರೋ ಹೇಳ್ಬೋದು, ನೀವು ಗಂಡಿನ ಬಗ್ಗೆ ಕೆಟ್ಟದಾಗ ಮಾತಾಡಿದ್ರೆ, ಇಲ್ಲ, ಅವ್ರ ಬಗ್ಗೆ ಕೆಟ್ಟದಾಗ ನಾನು ಗಂಡ್ ಮಕ್ಳ ಇದ್ರಲ್ಲಿ ನನ್ಗೆ ಯಾಕೆ ಆತರ ಅವ್ರು ಇವ್ರು ಆ ಭೇದ ಭಾವನೆ ಇಲ್ಲ, ಎಲ್ಲಾರು ಒಂದೇನೆ. ಫ್ಯಾಮಿಲಿ ಅಂತ ಬಂದಾಗ ಚೆನ್ನಾಗಿರ್ಬೇಕು, ಅಷ್ಟೇ ಇಂಟೆನ್ಷನ್. ನೆಕ್ಸ್ಟ್ ಪಾಯಿಂಟ್ ಏನಂದ್ರೆ ಸಂಪರ್ಕ ಸಾಧನೆ ಅಂತ ಹೇಳ್ತೀವಿ. ಅಂದ್ರೆ ಕಮ್ಯುನಿಕೇಶನ್ಸ್, ಕೌಶಲ್ಯ, ಮಾತಾಡುವಂತ ಕೌಶಲ್ಯ, ಕಮ್ಯುನಿಕೇಶನ್ಸ್. ನೋಡಿ, ಈ ಕಮ್ಯುನಿಕೇಶನ್ ಇಂದ ಇನ್ನೊಬ್ಬರ ಮನಸ್ಸಲ್ಲಿ ಜಾಗ ತಗೊಳ್ತೀವಿ, ಕಿತ್ತಾಡ್ಕೊಳ್ಬಹುದು, ದೂರ ಮಾಡ್ಕೊಳ್ಬಹುದು. ನೀವು ಮಾತಾಡುವಂತ ಮಾತುಗಳು ಒಳ್ಳೇದ್ ಮಾತಾಡ್ಬೇಕು. ಸಂಸಾರದಲ್ಲಿ ಆಗಿರ್ತಕ್ಕಂಥ ನೆಗೆಟಿವ್ ಕೆಟ್ಟದನ್ನು ಬಿಡ್ಬೇಕು, ಬಿಟ್ಟಾಕ್ಬೇಕು. ಇವತ್ತಿಂದ ಹೊಸ ದಿನ ಅಂತ ಬದುಕ್ಬೇಕು. ಇರ್ತಕ್ಕಂಥ ಭಾವನೆಗಳನ್ನ ನೇರವಾಗಿ ಹೇಳ್ಬೇಕು, ಹಿಂಗಿದೆ, ಹಿಂಗ್ ನಡ್ಕೋ, ಹಿಂಗಿರು, ಹಿಂಗ್ ಮಾಡ, ಹಿಂಗ್ ಮಾಡ. ಭಾವನೆಗಳನ್ನ ಎಕ್ಸ್ಪ್ರೆಸ್ ಮಾಡಿಲ್ಲ ಅಂತ ಹೇಳಿದ್ರೆ ಸಂಸಾರ ಮಾಡೋದು ಬಹಳ ಕಷ್ಟ ಆಗತ್ತೆ. ಭಾವನೆಗಳನ್ನ ಎಕ್ಸ್ಪ್ರೆಸ್ ಮಾಡುವಂತ ಮೆಂಟಾಲಿಟಿ ನಮ್ಮಲ್ಲಿ ಇರ್ಬೇಕಾಗತ್ತೆ, ಅಂಡ್ ಅವ್ರ ಹತ್ರ ಕೇಳ್ಬೇಕಾಗತ್ತೆ. ಇದೆಲ್ಲ ಇಲ್ಲ ಅಂದ್ರೆ ಹೆಸರಿಗೆ ಮಾತ್ರ ಗಂಡ ಅಂದ್ರೆ ವೇಸ್ಟ್ ಆಗತ್ತೆ ಎಲ್ಲ ಒಂದ್ ಕಡೆ. ಆ ಗಂಡ ಅನ್ನೋ ಸ್ಥಾನಕ್ಕೆ ನೀವ್ ವೇಸ್ಟ್ ಆಗ್ಬಿಡ್ತೀವಿ, ರೈಟ್? ಹಂಗ ಆಗ್ಕೂಡ್ದು. ಸೊ ಇಲ್ಲಿ ಏನಂತ ಹೇಳಿದ್ರೆ, ಗಂಡ ಅಂದ್ಮೇಲೆ ಎಲ್ಲಾ ತರದ ಜವಾಬ್ದಾರಿಗಳನ್ನ ತಗೊಳ್ಳುವಂತ ಬೆಸ್ಟ್ ಪರ್ಸನ್ ಅಂತ ನನ್ನ ಅನಿಸಿಕೆ. ನಿಮಗೆ ಅನ್ಸುತ್ತೆ ವಿಡಿಯೋ ಬಗ್ಗೆ, ಯಾವ ಪಾಯಿಂಟ್ ಇಷ್ಟ ಆಯ್ತು ಬೇಗ ಹೋಗಿ ಕಮೆಂಟ್ ಮಾಡಿ, ವಿಡಿಯೋಗೆ ಲೈಕ್ ಮಾಡಿ ಅಂಡ್ ಎಲ್ರಿಗೂ ಶೇರ್ ಮಾಡಿ, ಸಪೋರ್ಟ್ ಮಾಡಿ. ನೋಡಿ, ನಿಮ್ಮ ವಿಡಿಯೋಗಳಲ್ಲಿ ಮೌಲ್ಯ ಇದೆ, ಏನೋ ಇನ್ಫಾರ್ಮೇಶನ್ ಇದೆ, ರಿಯಲೈಸೇಷನ್ ಇದೆ, motivation ಮಾಡ್ತಾ ಇದೆ ಅಂದ್ರೆ, ಲೈಕ್ ರಿಯಲೈಸೇಷನ್ ನಮ್ಗೆ ಮೋಟಿವೇಟ್ ಆಗ್ತಿದೆ ಅಂತ ನಿಮ್ಗೆ ಅನ್ಸಿದ್ರೆ ಅಂತ ವಿಡಿಯೋಗಳಿಗೆ ಸಪೋರ್ಟ್ ಮಾಡಿ. ನೋಡಿ, ನಾವೇನಂದ್ರೆ ಒಳ್ಳೇದ್ ಕಂಡಾಗ ಅದು ಸಪೋರ್ಟ್ ಮಾಡಲ್ಲ ನಮ್ ಜನ, ಬಹಳ ಕಂಜೂಸ್. ಏನ್ ಇವ್ರು ಜ್ಞಾನಿಗಳ, ಏನ್ ದೊಡ್ಡದಾಗಿ ಮಾತಾಡ್ತಾರೆ ಇವ್ರು, ನೆಟ್ಟಗವ್ರ, ಇನ್ನು ಈಗ ನಮ್ ಬುಡಕ್ ಬರ್ತಾರೆ ಅದು ಬೇಡ. ಒಂದ್ ಒಳ್ಳೆ ವಿಚಾರಗಳು ಬರ್ತಾ ಇದೆಯಾ, ಅದನ್ನ ಇಷ್ಟ ಆದ್ರೆ ತಗೊಳ್ಳಿ, ಇಷ್ಟ ಆದ್ರೆ ಶೇರ್ ಮಾಡಿ, ಅದನ್ನ ಮಾಡಿ. Okay, thank you so much. Next topic ಅಲ್ಲಿ ಸಿಗ್ತೀನಿ. ನಮಸ್ತೆ.